ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಕನ್ನಡ ಕಂದ ಚನ್ನಬಸವ ನಾ ಧ್ಯಾನಿಸುವೆ ಆರಾಧಿಸುವೆ. ಕನ್ನಡ ಕಂದ ಚನ್ನಬಸವ ನಾ ಧ್ಯಾನಿಸುವೆ ಆರಾಧಿಸುವೆ. ಕನ್ನಡ ಕನ್ನಡ ಅಂದಿದರು ಕನ್ನಡವೇ ಉಸಿರಂದರು. ಕನ್ನಡ ಕನ್ನಡ ಅಂದಿದರು ಕನ್ನಡವೇ ಉಸಿರಂದರು. ಕನ್ನಡ ಕಂದ ಚನ್ನಬಸವ ನಾ ಧ್ಯಾನಿಸುವೆ ಆರಾಧಿಸುವೆ. ಕಮಲನಗರದ ಹಿರಿಮಠಕ್ಕೆ ಬಂದ ಗುರುವಿಗೆ ನಾ ಬಾಗಿಸುವೆ. ಬಾಲ್ಕಿ ಹಿರಿಮಠ ಗುರುವಿಗೆ ಚನ್ನಬಸವ ತಲೆ ಬಾಗಿಸುವೆ. ಉರ್ದು ಬೋರ್ಡು ಹಾಕಿ ಕನ್ನಡ ಕಲಿಸಿದ ಗುರುವಿಗೆ ನಾ ಧ್ಯಾನಿಸುವೆ. ರಚಪ ಸಂಗಮರ ಕಂದನಿಗೆ ನಾನು ಎಂದು ವಂದಿಸುವೆ. ನಾನು ಅವರಿಂದ ಶಾಶ್ವತ ಹೆಸರನ್ನು ಪಡೆಯುವ ಶಕ್ತಿಯ ಬೇಕೆಂದು ಕನ್ನಡ ಕಂದ ಚನ್ನಬಸವ ನಾ ಧ್ಯಾನಿಸುವೆ ಆರಾಧಿಸುವೆ. ಕನ್ನಡ ಕಂದ ಚನ್ನಬಸವ ನಾ ಧ್ಯಾನಿಸುವೆ ಆರಾಧಿಸುವೆ. ಕನ್ನಡ ಕನ್ನಡ ಅಂದಿದರು ಕನ್ನಡವೇ ಉಸಿರಂದರು. ಕನ್ನಡ ಕನ್ನಡ ಅಂದಿದರು ಕನ್ನಡವೇ ಉಸಿರಂದರು. ಕನ್ನಡ ಕಂದ ಚನ್ನಬಸವ ನಾ ಧ್ಯಾನಿಸುವೆ ಆರಾಧಿಸುವೆ. ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪ ಕಟ್ಟಿದ ಗುರುವಿಗೆ ಭಕ್ತಿಯಿಂದ ಬಂದ ಭಕ್ತರಿಗೆ ಬಾಳನ್ನು ಬೆಳಗಿಸಿದೆ. ಬಡ ಮಕ್ಕಳಿಗೆ ವಿದ್ಯೆಯ ಕಲಿಸಿ ಭಕ್ತಿ ಭಾವದಿ ವಂದಿಸಿದೆ. ಶರಣು ಶರಣು ಆಗಿ ಬಂದವರಿಗೆ ಭಾಗ್ಯವನ್ನು ನೀ ಕೊಟ್ಟೆ. ನಾನು ಅವರಿಂದ ಶಾಶ್ವತ ಹೆಸರನ್ನು ಪಡೆಯುವ ಶಕ್ತಿಯ ಬೇಕೆಂದು ಕನ್ನಡ ಕಂದ ಚನ್ನಬಸವ ನಾ ಧ್ಯಾನಿಸುವೆ ಆರಾಧಿಸುವೆ. ಕನ್ನಡ ಕಂದ ಚನ್ನಬಸವ ನಾ ಧ್ಯಾನಿಸುವೆ ಆರಾಧಿಸುವೆ. ಕನ್ನಡ ಕನ್ನಡ ಅಂದಿದರು ಕನ್ನಡವೇ ಉಸಿರಂದರು. ಕನ್ನಡ ಕನ್ನಡ ಅಂದಿದರು ಕನ್ನಡವೇ ಉಸಿರಂದರು. ಕನ್ನಡ ಕಂದ ಚನ್ನಬಸವ ನಾ ಧ್ಯಾನಿಸುವೆ ಆರಾಧಿಸುವೆ. ಶರಣು ಶರಣಾರ್ಥಿ.